ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಪ್ರಶಾಂತ್ ಶ್ರೀನಿವಾಸ ಮೂರ್ತಿ ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಾವು ಬಗಲಾಮುಖಿ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ಬಗಲಾಮುಖಿಯ ಯಂತ್ರಗಳು ಬರುತ್ತೆ. ಏನಕ್ಕೆ ಅಂತಂದರೆ ಅದು ಜಗಳ ಇದ್ದಾಗ, ವ್ಯಾಜ್ಯ ಇದ್ದಾಗ, ಭೂಮಿಯ ತಕರಾರಿದ್ದಾಗ, ಮತ್ತೆ ಕೋರ್ಟಿನ ಕೇಸು, ಪೊಲೀಸಿನ ಕೇಸು ಅವೆಲ್ಲ ತೊಂದರೆ ಇದ್ದಾಗ ನೀವು ಬಗಲಾಮುಖಿಯ ಯಂತ್ರವನ್ನು ಉಪಯೋಗಿಸ್ಬೋದು. ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬಗಲಾಮುಖಿ ಯಂತ್ರ. ಇದು ಆ ತಾಯಿಯ ಸ್ವರೂಪ ನೋಡಿ. ಇದು ಯಂತ್ರ ಆಗುತ್ತೆ. ಇದು ತಾಯಿ ಹೇಗಿರ್ತಾಳೆ ಅಂತ ನೋಡಿ. ಅದು ಪೀತವರ್ಣ ಅಂತ ಕರೀತಾರೆ. ಅಂದ್ರೆ ಹಳದಿ ಬಣ್ಣ, ಯೆಲ್ಲೋ ಕಲರ್ ಇರುತ್ತೆ ತಾಯಿ. ಹಾಗಾಗಿ ಆ ಬಗಲಾಮುಖಿ ತಾಯಿಯ ಯಂತ್ರಕ್ಕೆ ಪೂಜೆ ಮಾಡ್ಬೇಕಾದ್ರೆ, ಇಲ್ಲ ತಾಯಿಗೆ ಪೂಜೆ ಮಾಡ್ಬೇಕಾದ್ರೆ ನಾವು ಹಳದಿಯ ಬಣ್ಣದ ಹೂವನ್ನು ಅರ್ಪಣೆ ಮಾಡಬೇಕು. ಅಂದ್ರೆ ಶಾಮಂತಿಗೆ ಆಗಿರ್ಬೋದು, ಇಲ್ಲ ಅಂತಂದ್ರೆ ಗುಲಾಬಿ, ಹಳದಿ ಗುಲಾಬಿಯ ಒಂದು ಹೂವನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ಅಕ್ಷತೆ ಕಾಳನ್ನು ಹಾಕಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆ ದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ರೆ ನಿಮಗೆ ಎಲ್ಲ ದೋಷಗಳು ಹೋಗುತ್ತೆ. ಆ ವ್ಯಾಜ್ಯಗಳಾಗಲಿ, ಕೋರ್ಟ್ ಕೇಸ್ಗಳಾಗಲಿ, ಪೊಲೀಸ್ ಸ್ಟೇಷನಲ್ಲಿ ಏನನ್ನ ತೊಂದರೆಗಳಾಗ್ತಾ ಇದ್ರು ಕೂಡ ಅದರಿಂದ ಎಲ್ಲ ರಕ್ಷಿಸುವಂಥ ತಾಯಿನೇ ಆ ಬಗಲಾಮುಖಿ. ಹಾಗಾಗಿ ಎಲ್ಲರೂ ಕೂಡ ಆ ಬಗಲಾಮುಖಿ ತಾಯಿಯನ್ನು ಆರಾಧನೆ ಮಾಡಿ ಆ ಒಂದು ಕೃಪೆಗೆ ಪಾತ್ರರಾಗಿ. ನಮಸ್ತೆ.